ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಮೂವತ್ತೇಳು. ನಿನ್ನನ್ನು ಅಪ್ಕೊಂಡು ಮಲಗಿ ಬೆಳಗಿನ ಸಕ್ಕರೆ ನಿದ್ದೆ ಅನುಭವಿಸ್ಬೇಕು ಅನ್ನೋ ಆಸೆ ನಂಗೆ. ಫೋನ್ ಸ್ವಿಚ್ ಆಫ್ ಮಾಡ್ಕೊ. ಅವರಿಬ್ಬರ ಮಧ್ಯೆ ಮೌನ ನೆಲೆಸಿತ್ತು. ನಿದ್ದೆ ಬರ್ತಿಲ್ವಾ ಕೇಳಿದ ಸುಶಾಂತ್. ನೀವು ಹೀಗೆ ತಿಗಣೆ ಥರ ಕಾಟ ಕೊಟ್ರೆ ನಾನು ಹೇಗೆ ನಿದ್ದೆ ಮಾಡ್ಲಿ? ಗಂಡನ್ನ ತಿಗಣೆ ಅಂತೀಯ? ಮಾಡ್ತೀನಿ ಇರು ನಿಂಗೆ. ತಿಗಣೆ ಕಚ್ಚುತ್ತೆ. ನಾನು ನಿನ್ನ ಕಚ್ಚಿ ತಿಂದ್ಬಿಡ್ತೀನಿ ಎಂದು ಹೇಳುತ್ತಾ ಅವನು ಅವಳ ಕೆನ್ನೆಯತ್ತ ಬಾಗಿದ. ಅವಳು ಈ ಮಾತು ಹೇಳುವ ಮೊದಲೇ ಅವನು ಹೀಗೇ ಮಾಡುತ್ತಾನೆ ಎಂದು ನಿರೀಕ್ಷಿಸಿದ್ದಳು. ಆದ್ದರಿಂದ ಅವನಿಗೆ ಕಚಗುಳಿ ಇಟ್ಟಳು. ಅವನು ತಕ್ಷಣವೇ ಅವಳನ್ನು ಬಿಟ್ಟುಬಿಟ್ಟಿದ್ದ. ಆ ಸಂದರ್ಭದ ಸದುಪಯೋಗ ಪಡಿಸಿಕೊಂಡು ಅಲ್ಲಿಂದ ತಪ್ಪಿಸಿಕೊಂಡು ಬೆಡ್ನಿಂದ ಇಳಿದು ಓಡಿದಳು ಸಂಸ್ಕೃತಿ. ಅವನು ದೀಪ ಬೆಳಗಿದ. ಕತ್ಲಲ್ಲಿ ಎಲ್ಲಿ ಹೋಗ್ತೀಯಾ? ಬಿದ್ಬಿಡ್ತೀಯ. ಅವನು ಅವಳ ಹಿಂದಿನಿಂದ ಅಟ್ಟಿಸಿಕೊಂಡು ಬಂದ. ಸ್ವಲ್ಪ ಹೊತ್ತು ಅವಳನ್ನು ಅಟ್ಟಾಡಿಸಿದ. ಅವರದು ವಿಶಾಲವಾದ ಬೆಡ್ ರೂಮ್. ಆದ್ದರಿಂದ ಓಡಾಡಲು ಜಾಗವಿತ್ತು. ಅವನಿಗೆ ಅವಳು ಬೇಗ ಸಿಕ್ಕಿಬಿಡುತ್ತಿದ್ದಳು. ಆದರೂ ಬೇಕೆಂದೇ ಅವಳನ್ನು ಹಿಡಿಯದೆ ಅಟ್ಟಾಡಿಸುತ್ತಿದ್ದ. ಓಡಿ ಓಡಿ ಸುಸ್ತಾಗಿ ಏದುಸಿರು ಬಿಡುತ್ತಿದ್ದಳು ಸಂಸ್ಕೃತಿ. ಅವನೂ ಆಗಾಗ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದ. ಕೊನೆಗೂ ಅವನಿಗೆ ಶರಣಾಗಿ ಬಿಟ್ಟಿದ್ದಳು. ಶರಣಾದ ಬಳಿಕ ಅವನೆಲ್ಲಿ ತನ್ನನ್ನು ಕಚ್ಚಿಬಿಡುವನೋ ಎಂಬ ಭಯದಿಂದ ಅವನಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಳು. ಸಾರಿ, ತಿಗಣೆ ಅಂದಿದ್ದಕ್ಕೆ ಕ್ಷಮೆ ಕೇಳ್ತೀನಿ. ನೀವು ಕಚ್ಚಬಾರ್ದು, ನಂಗೆ ನೋವಾಗುತ್ತೆ. ಅದೆಲ್ಲ ನಂಗೊತ್ತಿಲ್ಲ. ಅದು ಮಾತಾಡೋ ಮೊದಲು ಯೋಚನೆ ಮಾಡ್ಬೇಕಾಗಿತ್ತು ನೀನು. ನಾನೇನ್ ಕಾಟ ಕೊಟ್ಟೆ ನಿಂಗೆ? ಪ್ರೀತಿಯಿಂದ ನಿನ್ನನ್ನು ಅಪ್ಪಿಕೊಂಡು ಮಲಗಿದ್ದೆ. ಬೇರೇನೂ ಮಾಡಿಲ್ಲ ನಾನು. ಆದ್ರೂ ತಿಗಣೆ ಅಂತೀಯಲ್ಲ ನನ್ನ. ಈಗ ನಿನ್ನ ಸುಮ್ನೆ ಬಿಟ್ಬಿಡ್ಬೇಕು ಅಂದ್ರೆ ಬಿಟ್ಬಿಡ್ತೀನಾ? ನೀನಾಗ್ ನೀನೇ ನನ್ನ ಟೆಂಪ್ಟ್ ಮಾಡ್ತಾ ಇದ್ದೀಯ. ಇಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.